ಮೈತ್ರಿಯಿಂದ ಅಡ್ಡಕತ್ತರಿಗೆ ಸಿಲುಕಾಕೊಂಡ್ರ HD Kumaraswamy ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಲೋಕಸಭಾ ಚುನಾವಣೆ ಸೀಟು ಹಂಚಿಕೆ ಈಗ ದೊಡ್ಡ ಸವಾಲಾಗಿ ಪರಿಣಮಿಸಿರುವಂತದ್ದು. ಎಲ್ಲೆಲ್ಲೂ ರಾಜರಾಜಿಸ್ತಾ ಇದೆ. ಕುಮಾರಸ್ವಾಮಿ ಅವರು ಏನು ಕೇಳಿರುವಂತಹ ಲೋಕ ಕ್ಷೇತ್ರಗಳು, ಎಲ್ಲರ ಚಿತ್ತ ಈಗ HD Kumaraswamy ಅವರು ಏನ್ ಕಣ್ಣಿಟ್ಟಿದ್ದಾರಲ್ಲ ಆ ಕ್ಷೇತ್ರಗಳ ಮೇಲೇನೆ ಇರುವಂತದ್ದು. ಮೈತ್ರಿ ಮುಂದುವರ್ಸ್ಕೊಂಡು ಹೋಗೋದೇ ದೊಡ್ಡ ಚಾಲೆಂಜ್ ಆಗೋಗ್ಬಿಟ್ಟಿದೆ. ಬಹಳ ಅಡೆತಡೆಗಳು ಉಂಟಾಗ್ತಾ ಇದೆ. ಎಲ್ಲವನ್ನ ಭೇದಿಸ್ಕೊಂಡು HD Kumaraswamy ಅವರು ಹೋಗ್ತಾ ಇದ್ದಾರೆ. ಬಟ್ ಒಂದಲ್ಲ ಒಂದು ಒಂದಲ್ಲ ಒಂದು ಸಮಸ್ಯೆ ಎದುರಾಗ್ತಾ ಇದೆ. ಎಲ್ಲವನ್ನು ನಿಭಾಯಿಸುವಂತಹ ಕಾರ್ಯ ಪ್ರವೃತ್ತಿಯಲ್ಲಿ ತಲ್ಲೀನರಾಗಿದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ HD Kumaraswamy ಅವರು ಮೊದಲು ಇದ್ದಷ್ಟು ಆಕ್ಟಿವ್ ಇಲ್ಲ ಅನ್ನುವಂತಹ ಪ್ರಶ್ನೆಯೂ ಮೂಡ್ತಾ ಇದೆ. ಮೈತ್ರಿ ಬಳಿಕ ಒಂದಲ್ಲ ಒಂದು ಒಂದಲ್ಲ ಒಂದು ಕಂಟಕದಲ್ಲಿ JDS ನ ನಾಯಕ ಸಿಲುಕಾಕೊಳ್ತಾ ಇದ್ದಾರೆ. ಹಾಗಾಗಿ ನೆನೆಯಷ್ಟೇನೆ ಒಂದು ಸಭೆಯನ್ನ ನಡೆಸಿದ್ರು ಕುಮಾರಸ್ವಾಮಿ ಅವರ ಮನೆಯಲ್ಲಿನೇ. JDSಗೆ ಮಂಡ್ಯ ಟಿಕೆಟ್ ಆಲ್ಮೋಸ್ಟ್ ಆಲ್ ಪಕ್ಕಾ ಆಯ್ತು ಅಂದ ತಕ್ಷಣನೇ ಮೈತ್ರಿ ಪಕ್ಷಗಳಾದಂತಹ BJP ಮತ್ತು JDS ನಡುವೆ ಏನು ಮಂಡ್ಯ ಲೋಕಸಭಾ ಕ್ಷೇತ್ರದ ಹಗ್ಗಜಗ್ಗಾಟ ಮುಂದುವರೆದಿದೆ. ಹಾಗಾಗಿ HD Kumaraswamy ಅವರು ನಿನ್ನೆ ಕೂಡ ಒಂದು ಸಭೆಯನ್ನ ಕರೆದು ಆ ಸಭೆಯಲ್ಲಿ ಸಾಕಷ್ಟು ಮಾತುಕತೆಯನ್ನ ನಡೆಸಿದ್ದಾರೆ. ಮೈತ್ರಿ ಸಂಕಟ, ದೋಸ್ತಿ ಕಂಟಕ. ಹಾಗಾದ್ರೆ ಮೈತ್ರಿ ಮುನ್ನ ಪಕ್ಷ ತೊರೆದಿದ್ರು ಗೌರಿಶಂಕರ್ ಹಾಗೆ ದಾಸರಳ್ಳಿ ಮಂಜುನಾಥ್ ಅವರು. ಮೈತ್ರಿ ಆಗೋಕ್ಕೂ ಮುಂಚೆನೆ JDS ಪಕ್ಷವನ್ನ ಬಿಟ್ಟು ಸಾಕಷ್ಟು ನಾಯಕರು ಹೊರ ಬಂದಿದ್ರು. ಪಕ್ಷದಿಂದ ಅಂತರವನ್ನ ಕಾಯ್ದುಕೊಂಡಿದ್ರು. ಇತ್ತ ಶಾಸಕ ಶರಣುಗೌಡ ಕಂದಕೂರು, ಗುರುಮಿಟ್ಕಲ್ನ ಶಾಸಕರಾದಂತಹ ಶರಣುಗೌಡರು ಅವರು ಕೂಡ ಬಹಳ JDS ನಾಯಕನಿಂದ ಒಂದು ರೀತಿಯಾದಂತಹ ಅಸಮಾಧಾನವನ್ನ ತೋರ್ಪಡಿಸ್ಕೊಂಡಿದ್ರು. ಹಾಗಾಗಿ ಅವರು ಕೂಡ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರು. ದಳಪತಿಗಳ ಭದ್ರಕೋಟೆ ಹಾಸನ ಮಂಡ್ಯ ಸೀಟು ಹಂಚಿಕೆ ಇನ್ನೂ ಕೂಡ ಗೊಂದಲದ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದೆ. ಇನ್ನೂ ಕೂಡ ಇತ್ತ ಸ್ವಾಭಿಮಾನಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಬಹಳ ರೋಚಕ ರೋಚಕ ಟ್ವಿಸ್ಟ್ಗಳನ್ನ ಕೊಡ್ತಾ ಇದ್ದಾರೆ. ಯಾಕಂತಂದ್ರೆ ಮಂಡ್ಯ ನಂದೇ ಅನ್ನುವಂಥ ಜಿದ್ದಿಗೆ ಬಿದ್ದಿದ್ದಾರೆ, ಹಠಮಾರಿತನವನ್ನ ಮಾಡ್ತಾ ಇದ್ದಾರೆ. ಇತ್ತ JDS ನಾಯಕ ಏನಿದ್ದಾರಲ್ಲ ದಳಪತಿಗಳು, ಎಷ್ಟೇ ದೆಹಲಿ ನಾಯಕರ ಜೊತೆ ಚರ್ಚೆಯನ್ನ ನಡೆಸಿದ್ರು ಕೂಡ ಸಂಸದೆ ಸುಮಲತಾ ಅಂಬರೀಶ್ ಮಾತ್ರ ಪಟ್ಟು ಬಿಡ್ತಾ ಇಲ್ಲ. BJP ನಾಯಕರ ದ್ವಂದ್ವ ಹೇಳಿಕೆಗಳಿಂದ ಕುಮಾರಸ್ವಾಮಿಗೂ ಕೂಡ ಬೇಸರ ಆಗ್ತಾ ಇದೆ. ಈಗಾಗ್ಲೇ ಏನು ಮೈತ್ರಿ ಮಾಡ್ಕೊಂಡ್ರು ಅಂದ ತಕ್ಷಣ ಬೇಸರ ಆಗಿರೋರೆಲ್ಲರೂ ಫ್ರೆಂಡ್ಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆ ಬೇಸರ ಮುನಿಸು ಅನ್ನೋದು ಹಾಗೆ ಇರುತ್ತೆ. ಬಟ್ ಸಮ್ಟೈಮ್ಸ್ ಹೇಳಿಕೆಗಳು ನೋವನ್ನ ಉಂಟು ಮಾಡುತ್ತೆ. ಬಟ್ ಸಹಿಸ್ಕೊಳ್ಳೇಬೇಕಾಗತ್ತೆ. ಯಾಕಂತಂದ್ರೆ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಎಲ್ಲವನ್ನ ಸರಿದೂಗಿಸ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನು ಮಂಡ್ಯ ಹಾಸನ ಬಳಿಕ ಈಗ ಕೋಲಾರ ಕ್ಷೇತ್ರದಲ್ಲಿ BJP ಟಿಕೆಟ್ ಪಟ್ಟನ್ನ ಹಿಡಿದಿರುವಂಥದ್ದು. ಮಂಡ್ಯ ಹೆಂಗೋ ಹಂಗೋ ಹಿಂಗೋ JDS ಆಯ್ತು ಅಂತ ನಿಟ್ಟುಸಿರು ಬಿಟ್ರು, ಹಾಸನ ಕೂಡ ನಮ್ಗೆ ಅಂತ ಅನ್ಕೊಂಡ್ರು. ಬಟ್ ಈಗ ಕೋಲಾರಕ್ಕೆ BJP ನಾಯಕರು ಫೈಟ್ ಮಾಡ್ತಿದ್ದಾರೆ. ಇಲ್ಲಿ HD Kumaraswamy ಅವರು ಏನ್ ಕೇಳಿದಾರಲ್ಲ ಆ ಕ್ಷೇತ್ರಗಳ ಮೇಲೇನೆ ಸಾಕಷ್ಟು ನಾಯಕರು ಕಣ್ಣನ್ನ ಹಾಕಿದ್ದಾರೆ. ಕೋಲಾರ ಲೋಕ ಟಿಕೆಟ್ ಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾರೆ ಮುನಿಸ್ವಾಮಿ ಅವರು. ಮುನಿಸ್ವಾಮಿ ಅವರಿಗೆ ಕೋಲಾರ ಟಿಕೆಟ್ ಬೇಕೇ ಬೇಕು ನನಗೆ ಅಂತ ಈಗಾಗಲೇ ಹೈಕಮಾಂಡ್ ನಾಯಕರಿಗೂ ಕೂಡ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಉಪಚುನಾವಣೆಯಲ್ಲೂ ಕೂಡ ಸೋಲಾಗಿದೆ. ಈಗ ಅವರಿಗೆ ಹೆಂಗೆ ಟಿಕೆಟ್ ಕೊಡಬೇಕು ಅನ್ನುವಂತಹ ಯೋಚನೆ ಬೇರೆ ಬಂದಿದೆ. ರಾಜ್ಯಸಭೆ ಚುನಾವಣೆಗೆ ಕೈ ಕೊಡುವ ಸೂಚನೆಯನ್ನ ನೀಡಿದ್ದಾರೆ JDS ಶಾಸಕ. ಬ್ಯಾಕ್ ಟು ಬ್ಯಾಕ್ ಏಟುಗಳ ಮೇಲೆ ಏಟುಗಳು ಬಿದ್ದರೂ ಕೂಡ HD Kumaraswamy ಅವರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬಟ್ BJP ನಾಯಕರೇ HD Kumaraswamy ಅವರ ಮೇಲೆ ಅಸಮಾಧಾನದ ಹೇಳಿಕೆಯನ್ನ ಕೊಡ್ತಾ ಇರೋದ್ರಿಂದ, ಹಾಗೆ ಕೋಲಾರದ ಮೇಲೆ ಕಣ್ಣನ್ನ ಹಾಕಿರೋದ್ರಿಂದ ಬೇಸರ ಆಗ್ತಾ ಇದೆ. ಈತ ಅಡ್ಡ ಮತದಾನ ಆಗುತ್ತೆ ಅನ್ನುವಂತಹ ಶಾಸಕ ಶರಣುಗೌಡ ಕಂದಕೂರ್ ಹೇಳಿಕೆ ಬಹಳ ನೋವನ್ನ ಉಂಟು ಮಾಡಿದೆ.